Hello friends, welcome to the class. Taluk Backward Class Welfare Officer, taluk ಹಿಂದುಳಿದ ವರ್ಗಗಳ ಅಧಿಕಾರಿ. ಆ ಥರ ನಾವು ಸಿಲೆಬಸನ್ನು ನೋಡ್ತಾ ಇದ್ದೀವಿ. ಒಂದರಿಂದ ಹದಿನೈದು ಪಾಯಿಂಟ್ಗಳ ಸಿಲೆಬಸ್ ಇದೆ. ಇದರಲ್ಲಿ ಆಲ್ರೆಡಿ ತುಂಬ ಪಾಯಿಂಟ್ಗಳನ್ನು ಕವರ್ ಮಾಡ್ತಾ ಇದ್ದೀವಿ. ಪ್ರೀವಿಯಸ್ ಕ್ಲಾಸಲ್ಲಿ ನಾವು ಎಲ್ಲಿವರೆಗೆ ಬಂದಿದ್ವಿ, ಈಗ ಇದೆಲ್ಲ ರಿಸರ್ವೇಷನ್ ಮುಗಿದಿದೆ. National Commission for Backward Classes reservation in Karnataka, ಇಲ್ಲಿ ಆ್ಯಕ್ಟನ್ನು ಕವರ್ ಮಾಡಬೇಕಾಗಿದೆ. Education and employment reservation cover ಆಗಿದೆ. ಇದು Government of India reservation for economically weaker section ಅದು ಕವರ್ ಆಗಿದೆ. ಆ್ಯಂಡ್ ಈಗ ನಾವು ಸಿಕ್ಸ್ತ್ ಪಾಯಿಂಟನ್ನು ನೋಡ್ತಾ ಇದ್ದೀವಿ. Karnataka State Commission for Backward Classes Act nineteen ninety five, functions and powers of the commission. So ಇವನ್ನ ಇನ್ ಡೀಟೇಲ್ ಆಗಿ ನೋಡ್ತಾ ಇದ್ದೀವಿ. ನಾವು ಪ್ರೀವಿಯಸ್ ಕ್ಲಾಸಲ್ಲಿ ಏನು ನೋಡಿದ್ವಿ, ಈ ಕಾಯ್ದೆಗೆ ಸಂಬಂಧಪಟ್ಟಂಗೆ ಇಲ್ಲಿ ಐದು ಚಾಪ್ಟರ್ ಮತ್ತು ಹದಿನೆಂಟು ಸೆಕ್ಷನ್ಗಳಿರ್ತವೆ ಅಂತ ನೋಡಿದ್ವಿ. ಈ ಎಲ್ಲ ಯಾವಾಗಂತ ಬಂತು, ಇದೆಲ್ಲ ಪೂರ್ತಿ ಡಿಸ್ಕಷನ್ ಆಗಿದೆ ಪ್ರೀವಿಯಸ್ ಕ್ಲಾಸಲ್ಲಿ ನೋಡಿ. ಹೊಸದಾಗಿ ಯಾರಾದರೂ ಈ ವಿಡಿಯೋ ನೋಡ್ತಾ ಇದ್ರೆ ಪ್ರೀವಿಯಸ್ ಕ್ಲಾಸಲ್ಲಿ ನೋಡಿ. ತ್ರೀ ಫಾರ್ಟಿ ಏಟ್ ತ್ರೀ ಅಂದ್ರೇನು, three forty eight clause one sub clause A part ಸೆವೆಂಟೀನಲ್ಲಿ ಯಾವುದಕ್ಕೆ ಸಂಬಂಧಪಡುತ್ತೆ ಮತ್ತು ಇವರನ್ನ ಅಧ್ಯಕ್ಷರನ್ನ ಅಥವಾ ಸದಸ್ಯರನ್ನ ಈ ಥರ ತೆಗೆದು ಹಾಕೋದು ಹೇಗೆ, ಸರ್ಕಾರ ತೆಗೆದು ಹಾಕತ್ತೆ, ಈ ಆರು ಕಾರಣಗಳನ್ನು ನೋಡಿದ್ವಿ ನಾವು ಪ್ರೀವಿಯಸ್ ಕ್ಲಾಸಲ್ಲಿ ನೋಡಿದ್ವಿ. ಅದನ್ನು ನೋಡ್ತಾ ಹೋಗಿ. ಆ್ಯಂಡ್ ಚಾಪ್ಟರ್ ಒನ್ನಲ್ಲಿ, ಚಾಪ್ಟರ್ ಒನ್ ಅಧ್ಯಾಯ ಒನ್, ಅಧ್ಯಾಯ ಒನ್ನಲ್ಲಿ ಪ್ರಕರಣ ಒಂದು ಅಥವಾ ಸೆಕ್ಷನ್ ಒಂದು ಇದನ್ನ ನಾವು ನೋಡ್ತಾ ಇದ್ದೀವಿ ಸ್ನೇಹಿತರೆ. ಆಲ್ರೆಡಿ ಕವರ್ ಆಗಿದೆ ಇದು. ಸಂಕ್ಷಿಪ್ತ ಹೆಸರು ಮತ್ತು ಪ್ರಾರಂಭ ಇದು ನೋಡಿದ್ವಿ. ಸೆಕ್ಷನ್ ಟು ಅನ್ನೋದು ಡೆಫಿನೇಷನ್, ಇದೆಲ್ಲ ಪ್ರೀವಿಯಸ್ ಕ್ಲಾಸಲ್ಲಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ, ಅದನ್ನು ನೋಡ್ತಾ ಹೋಗ್ಬೋದು. ಈಗ ಅಧ್ಯಾಯ ಟು ಚಾಪ್ಟರ್ ಟೂ ಅಲ್ಲಿ ನಾವು ಪ್ರೀವಿಯಸ್ ಕ್ಲಾಸ್ಗಳಲ್ಲಿ ಏನು ನೋಡ್ತಾ ಇದ್ವಿ ಅಲ್ಲಿ ಇಲ್ಲಿವರೆಗೂ ಬಂದಿದ್ವಿ. ಸೆಕ್ಷನ್ ತ್ರೀ ಕೂಡ ಕವರ್ ಆಗಿದೆ, ಹಿಂದಿನ ಕ್ಲಾಸನ್ನು ನೋಡ್ಬೋದು ಹೊಸದಾಗಿ ಬಂದಂಥವ್ರು. ಇಲ್ಲಿ ಸೆಕ್ಷನ್ ತ್ರೀ ಅಲ್ಲಿ ಕ್ಲಾಸ್ ಒನ್ ಕೇಂದ್ರ ಸ್ಥಾನ. ಈ ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗ ಇದೆಯಲ್ಲ, ಇದರದ್ದು ಕೇಂದ್ರ ಸ್ಥಾನ ಎಲ್ಲಿರ್ಬೇಕಂತಿದೆ? ಬೆಂಗಳೂರಿನಲ್ಲಿ ಇರಬೇಕಂತ ಕಾಯ್ದೆಯಲ್ಲೇ ಇದೆ. ಕಾಯ್ದೆಯಲ್ಲೇ ಇದರ ಕೇಂದ್ರ ಸ್ಥಾನ ಬೆಂಗಳೂರಿನಲ್ಲಿ ರಚಿಸಬಹುದು ಅನ್ನೋದು. ಕೇಂದ್ರ ಸ್ಥಾನ ಎಲ್ಲಿದೆ? ಬೆಂಗಳೂರಲ್ಲಿ. ಇದನ್ನ ಕಾಯ್ದೆಯಲ್ಲೇ ಕೊಟ್ಟಿದ್ದಾರೆ ಅಂದ್ರೆ ಎಸ್ ಕರೆಕ್ಟ್, ಅದು ಕಾಯ್ದೆಯಲ್ಲೇ ಕೇಂದ್ರ ಸ್ಥಾನ ಬೆಂಗಳೂರಿನಲ್ಲೇ ಇರಬೇಕು ಅನ್ನೋದನ್ನ ಕೊಟ್ಟಿದ್ದಾರೆ. ಇದೇ ಸೆಕ್ಷನ್ ತ್ರೀಯಲ್ಲೇ ಆಯೋಗ ಅದರ ಅಧ್ಯಕ್ಷ ಮತ್ತು ಸದಸ್ಯರ ಅರ್ಹತೆ ಬಗ್ಗೆ ಹೇಳುತ್ತೆ. ಆಯೋಗದ ಅಧ್ಯಕ್ಷ ಮತ್ತು ಸದಸ್ಯರ ಅರ್ಹತೆ ಸಂಬಂಧಪಟ್ಟಂಗೆ ನಾವು ಇದನ್ನು ಕೂಡ ಪ್ರೀವಿಯಸ್ ಕ್ಲಾಸಲ್ಲಿ ನೋಡಿದ್ವಿ. ಅವರ ಅರ್ಹತೆ ಏನಿರಬೇಕು? ಹೈಕೋರ್ಟ್ ಜಡ್ಜ್ ಆಗಿರ್ಬೋದು ಅಧ್ಯಕ್ಷರ ಅರ್ಹತೆ, ರಿಟೈರ್ಡ್ ಜಡ್ಜ್ ಆದರೂ ಆಗಿರ್ಬೋದು, ಹೈಕೋರ್ಟಿನ ರಿಟೈರ್ಡ್ ಜಡ್ಜ್ ಅಥವಾ ಜಡ್ಜ್ ಆಗೋದಕ್ಕೆ ಹೈಕೋರ್ಟಿನ ಜಡ್ಜ್ ಆಗೋದಕ್ಕೆ ಎಲಿಜಿಬಿಲಿಟಿ ಇದ್ರೂ ಸಾಕಾಗುತ್ತೆ, ಆಗಿರಲ್ಲ ಅವರು ಎಲಿಜಿಬಿಲಿಟಿ ಇದ್ರೂ ಸಾಕು. ಇಲ್ಲಿ ಸೋಷಿಯಲ್ ಸೈಂಟಿಸ್ಟ್ ಸಮಾಜ ವಿಜ್ಞಾನಿ ಆಗಿದ್ರು ನಡೀತದೆ. ಇದರಲ್ಲಿ ಯಾವುದಾದ್ರೂ ಒಂದಿದ್ರು ಕೂಡ ಅಧ್ಯಕ್ಷರ ಇದು ಅರ್ಹತೆ ಆಗ್ತದೆ. ಇದು ಒಂದು ಡಿಸೆಂಬರ್ ನೈನ್ಟೀನ್ ನೈನ್ಟಿ ಸೆವೆನ್ ಜಾರಿಗೆ ಬರ್ತದೆ ಈ ಅಧಿನಿಯಮ. ಇದು ಯಾವ ಸೆಕ್ಷನ್ ಅಲ್ಲಿ ಕೊಟ್ಟಿದ್ದಾರೆ ಸ್ನೇಹಿತರೆ, ಯಾವಾಗ ಜಾರಿಗೆ ಬರುತ್ತೆ ಅನ್ನೋದು ಯಾವ ಸೆಕ್ಷನ್ ಅಲ್ಲಿ ಇದೆ? ನಾವು ಪ್ರೀವಿಯಸ್ ಕ್ಲಾಸಲ್ಲಿ ನೋಡಿದ್ವಿ, ನೆನಪಿದೆಯಾ? ಎಲ್ಲಿದೆ? ಸಂಕ್ಷಿಪ್ತ ಹೆಸರು ಮತ್ತು ಪ್ರಾರಂಭ, ಯಾವ ದಿನದಂದು ಪ್ರಾರಂಭ ಆಗ್ಬೇಕಂತ ಆಯೋಗ ಕೊಟ್ಟಿದ್ದಾರೆ? ಪ್ರಕರಣ ಒಂದು ಸೆಕ್ಷನ್ ಒಂದರಲ್ಲಿ ಕೊಟ್ಟಿದ್ದಾರೆ. ಪ್ರಾರಂಭ ಯಾವಾಗ ಸ್ನೇಹಿತರೆ? ಇದು ಡಿಸೆಂಬರ್ ಒಂದು ಹತ್ತೊಂಬತ್ ನೂರ ತೊಂಬತ್ತೇಳು. ಸಂಕ್ಷಿಪ್ತ ಹೆಸರು ಅನ್ನೋದು ಪ್ರೀವಿಯಸ್ ಕ್ಲಾಸಲ್ಲಿ ನೋಡಿದ್ವಲ್ಲ, ಇದ್ರ ಹೆಡ್ಡಿಂಗ್ ಏನಿದೆ ಅದೇ ಸಂಕ್ಷಿಪ್ತ ಹೆಸರು ಅನ್ನುವಂಥದ್ದು. ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗದ ಸದಸ್ಯರ ಅರ್ಹತೆ ಸೆಕ್ಷನ್ ಮೂರು ಕ್ಲಾಸ್ ಟೂ ಅಲ್ಲಿ ಕೊಡ್ತಾ ಹೋಗಿದ್ದಾರೆ.
ಇಲ್ಲಿ ಇದು ಅರ್ಹತೆ ಆಯಿತು. ಹಿಂದುಳಿದ ವರ್ಗಗಳ ವಿಶೇಷ ಜ್ಞಾನವುಳ್ಳಂಥವ್ರು, ಇವರ ಅರ್ಹತೆ ಏನು? ಐದು ಜನ ಸದಸ್ಯರು, ಅವರಿಗೆ ಹಿಂದುಳಿದ ವರ್ಗಗಳ ಬಗ್ಗೆ ವಿಶೇಷ jnana. ಈಗ ನೀವು ಕೂಡ ಈ Backward Class ಬಗ್ಗೆ ಸಂಬಂಧಪಟ್ಟಂಗೆ ಓದಿದ್ರಿ ಅಂದ್ರೆ, ಈ ಕ್ಲಾಸ್ ಪೂರ್ತಿ ಕೋರ್ಸ್ ಮುಗೀತಂದ್ರೆ ನಿಮಗೂ ಕೂಡ ವಿಶೇಷ jnana ಇದ್ದಂಗೆನೆ. ಮುಖ್ಯಮಂತ್ರಿಗೆ ಹೋಗಿ ಹೇಳ್ಬೋದು, ನಮಗೂ jnana ಇದೆ, ನಮ್ಮನ್ನು ಕೂಡ ಒಂದು ಮೆಂಬರ್ ಮಾಡಿ ಅಂತ. ನೀವು ಅವ್ರಿಗೆ ಕ್ಲೋಸ್ ಇದ್ರೆ ಮಾಡಿರ್ತಾರೆ ನಿಮ್ಮನ್ನು. ಐದು ಜನ ಸದಸ್ಯರು, ಅದರಲ್ಲಿ ಒಂದು ಮಹಿಳೆ ಮತ್ತು ಒಂದು ಸಮಾಜ ವಿಜ್ಞಾನಿ. ನಮ್ಮ National Commission for Backward Class ಅಲ್ಲಿ ಎಷ್ಟು ಇರ್ತಿತ್ತು ಸ್ನೇಹಿತರೆ? ಅಲ್ಲಿ ಕೇವಲ ಒನ್ ಒಂದು ಅಧ್ಯಕ್ಷ, ಒಂದು ಉಪಾಧ್ಯಕ್ಷ, ಮೂರು ಜನ ಸದಸ್ಯರು ಇರ್ತದೆ. ಅಲ್ಲಿ ಕೂಡ ಒಂದು ಮಹಿಳೆ ಇರ್ತಿತ್ತು. ಟೋಟಲ್ ಐದು ಹಾಕಿತ್ತು. ಬಟ್ ಇಲ್ಲಿ ಏನಿದೆ, one plus five is equal to six ಇದೆ. ಸೊ ಇದು ಡಿಫ್ರೆನ್ಸ್ ಸ್ವಲ್ಪ ನೆನಪಿರ್ಲಿ. ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಆಯುಕ್ತರು, ಇಲ್ಲಿ ಹಿಂದುಳಿದ ವರ್ಗಗಳ ವಿಶೇಷ ಜ್ಞಾನವುಳ್ಳಂತ ಐದು ಜನ ಸದಸ್ಯರು, ಅದರ ಜೊತೆ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯ ಆಯುಕ್ತರು ಏನಿರ್ತಾರೆ, ಸದಸ್ಯ ಕಾರ್ಯದರ್ಶಿ ಇರ್ತಾರೆ. ಇವರ ಅಧಿಕಾರಾವಧಿ ಮೂರು ವರ್ಷ. ಸೊ ಇದ್ರ ಬಗ್ಗೆ ಹೇಳುವಂತದ್ದು ಯಾವ ಪ್ರಕರಣ ಸ್ನೇಹಿತರೆ ಇವೆಲ್ಲ? ಇದೆಲ್ಲ ಅಧ್ಯಕ್ಷ ಆಯೋಗದ ಅಧ್ಯಕ್ಷ ಮತ್ತು ಸದಸ್ಯರ ಅರ್ಹತೆ ಬಗ್ಗೆ ಹೇಳುತ್ತೆ. ಮತ್ತು ಅಧ್ಯಕ್ಷರ ಸದಸ್ಯರ ಪದಾವಧಿ ಅವಧಿ ಎಷ್ಟು? ಮೂರು ವರ್ಷ ಇರ್ತದೆ. ಇದನ್ನ ಯಾವ್ದು ಹೇಳುತ್ತೆ? ಸೆಕ್ಷನ್ ನಾಲ್ಕು, ಪ್ರಕರಣ ನಾಲ್ಕು. ಮೂರನೇ ಪ್ರಕರಣದಲ್ಲಿ ನಮಗೆ ಏನ್ ಹೇಳುತ್ತೆ? ಆಯೋಗದ ಕೇಂದ್ರ ಸ್ಥಾನ ಬೆಂಗಳೂರಲ್ಲಿರಬೇಕು ಮತ್ತು ಆಯೋಗದ ಅಧ್ಯಕ್ಷರ ಸದಸ್ಯರ ಅರ್ಹತೆ ಬಗ್ಗೆ ಹೇಳುತ್ತೆ. ನಾಲ್ಕನೇದು ಅವರ ಅಧಿಕಾರಾವಧಿ ಎಷ್ಟು ವರ್ಷ ಇರುತ್ತೆ ಅಂತ ಹೇಳುತ್ತೆ. ಸೆಕ್ಷನ್ ಆದ್ರೂ ಕೇಳ್ತಾರೆ, ಇಲ್ಲ ಡೈರೆಕ್ಟ್ ಆಗಿ ಅವರ ಅಧಿಕಾರಾವಧಿ ಎಷ್ಟು ಅಂತ ಕೇಳ್ತಾರೆ. ಮೂರು ವರ್ಷ ಅಥವಾ ಸರ್ಕಾರದ ಇಚ್ಛೆಗೊಳಪಟ್ಟು. ಮೂರು ವರ್ಷ ಅಂದ್ರೆ ಫಿಕ್ಸ್ ಮೂರೇ ವರ್ಷ ಅಲ್ಲ. ಇಲ್ಲಿ ನೋಡಿ, ಇಲ್ಲಿ ಎಷ್ಟಿದೆ ಈ ಲಿಸ್ಟ್ ಅನ್ನ ಒಂದ್ಸಲ ನೋಡೋಣ, ಎಷ್ಟೆಷ್ಟು ವರ್ಷ ಇರ್ತದೆ ಇವ್ರದ್ದು. ಇಲ್ಲಿ Leslie Miller, Leslie C Miller ಹಿಂದುಳಿದ ಆಯೋಗದ ಮೈಸೂರು ಪ್ರಾಂತ್ಯದಲ್ಲಿ, ಯಾವಾಗ ಮೈಸೂರು ಪ್ರಾಂತ್ಯದಲ್ಲಿ ಅವಾಗಲೇ ರಚನೆ ಮಾಡಲಾಯಿತು. ಇದನ್ನು ಕೂಡ ಕ್ವಶನ್ ಕೇಳ್ತಾರೆ. ಹತ್ತೊಂಬತ್ ನೂರ ಹದಿನೆಂಟು ಹತ್ತೊಂಬತ್ತರಲ್ಲಿ ರಚನೆ ಆಗ್ತದೆ. ಲೆಸ್ಸಿ ಸಿ ಮಿಲ್ಲರ್ ಹತ್ತೊಂಬತ್ತು ನೂರ ಹದಿನೆಂಟರಲ್ಲಿ ನೀವು ಆನ್ಸರ್ ಮಾಡ್ತಾ ಹೋಗ್ತೀರ, ಅವಾಗಲೇ ರಚನೆ ಆಗಿತ್ತು. ನಂತರ ಸ್ವತಂತ್ರ ಭಾರತದ ನಂತರ ನಮ್ಮ ಕರ್ನಾಟಕ ಯಾವಾಗ ಡಾಕ್ಟರ್ ಆರ್ ನಾಗನಗೌಡ ಸ್ವತಂತ್ರ ಆದ ನಂತರ ಫಸ್ಟ್ ಯಾರು? ಇವರೇ ಗೌಡ್ರು. ಇವರು Naganagouda, doctor Naganagouda M L A ಇವರು ನೈನ್ಟೀನ್ ಸಿಕ್ಸ್ಟಿಲಿ ಇವರು ಫಸ್ಟ್ ಆಗ್ತಾರೆ ನಾಗನಗೌಡ. ಇದನ್ನ ಕ್ರೋನಾಲಜಿಕಲ್ ಆರ್ಡರ್ ಅಲ್ಲಿ ಅಧ್ಯಕ್ಷರನ್ನ ಪಕ್ಕಾ ಕ್ವಶನ್ ಕೇಳ್ತಾರೆ ಸ್ನೇಹಿತರೆ. ಇದು ಯಾವಾಗ ಬಂದ್ರು ಅಂತ ಡೈರೆಕ್ಟ್ ಆಗಿ ಆ ವರ್ಷನಾದ್ರೂ ಕೇಳ್ಬೋದು, ಅಥವಾ ಕ್ರೋನಾಲಜಿಕಲ್ ಆರ್ಡರ್. ಎಲ್ಲರೂ ಎಲ್ಲರೂ ಬೇಡ, ಇಂಪಾರ್ಟೆಂಟ್ ಇರೋರು ಅಷ್ಟೇ. ಇಲ್ಲಿ ನಾಗನಗೌಡ ಇಂಪಾರ್ಟೆಂಟ್, ನಾಗನಗೌಡ ಸಮಿತಿ, ಆ ಸಮಿತಿಗಳ ಬಗ್ಗೆ ಕೂಡ ಇನ್ನೂ ಎಕ್ಸ್ಪ್ಲೈನ್ ಮಾಡಬೇಕಾಗಿದೆ, ಹೇಳ್ತೇನೆ ನಾನು ಮಿಸಲಿನಿಯಸ್ ಅಲ್ಲಿ ಲಾಸ್ಟಿಗೆ ಹೇಳ್ತೀನಿ. ಅಥವಾ ಈ ಪಿ ಡಿ ಎಫ್ ಗಳನ್ನ ನಿಮಗೆ ಇದು ಪಿ ಡಿ ಎಫ್ ತುಂಬಾ ಜನ ಕೇಳ್ತಾ ಇದ್ರೆ, ಈ ಪಿ ಡಿ ಎಫ್ ನಾನು ಪ್ರೀವಿಯಸ್ ಕ್ಲಾಸಲ್ಲಿ ಹೇಳಿದ್ದೆ, ಈ SANGATI SIR ACADEMY ಅನ್ನುವಂಥ ಆ್ಯಪ್ ಅಲ್ಲಿ ಸಿಗುತ್ತೆ ಸ್ನೇಹಿತರೆ. ಇವತ್ತು ನಾನು ಅಪ್ಲೋಡ್ ಮಾಡ್ತೇನೆ ಅಲ್ಲಿ. ಈಗ ಎಷ್ಟು ಕ್ಲಾಸ್ ಆಗಿದೆ ಮತ್ತು ಅಷ್ಟರವರೆಗೂ ನಾನು ಅಲ್ಲಿ ಅಪ್ಲೋಡ್ ಮಾಡಿರ್ತೀನಿ. SANGATI SIR ACADEMY ಅನ್ನುವಂಥ ಆ್ಯಪಲ್ಲಿ ಹೋಗಿ ಜಸ್ಟ್ ಪಿ ಡಿ ಎಫ್ಗೋಸ್ಕರ ಅಲ್ಲಿ ನೀವು ನೋಡ್ಬೋದು. ನಂತರದಲ್ಲಿ ಈಗ ಮುಂದಿನ ಕ್ಲಾಸ್ಗಳನ್ನು ಕೂಡ ಅದರದ್ದು ಪಿ ಡಿ ಎಫ್ ಆಲ್ರೆಡಿ ಇವತ್ತು ನಾಳೆ ಅನ್ನೋದ್ಲೆ ರೆಡಿ ಮಾಡಿ ಅದನ್ನ ಪಿ ಡಿ ಎಫ್ ಹಾಕಿರ್ತೀನಿ, ಅದನ್ನು ಕೂಡ ಓದ್ತಾ ಇರಿ. ಮತ್ತೆ ಎಕ್ಸ್ಪ್ಲನೇಷನ್ ನೆಕ್ಸ್ಟ್ ಇರ್ತದೆ. ಓಕೆ, ಇಲ್ಲಿ ಏನೇನು ನೆನ್ಪಿಡ್ಬೇಕು ನೀವು? ಆರ್ ನಾಗನಗೌಡ ಅವರು, ಅವರಾದ ನಂತರ ಎಲ್ ಜಿ ಹಾವನೂರ್ ಕಮಿಟಿ, ಇದು ತುಂಬಾ ಇಂಪಾರ್ಟೆಂಟ್, ಇದನ್ನ ಪಕ್ಕಾ ನೀವು ನೆನ್ಪಿಡ್ಲೇಬೇಕು. ಇಲ್ಲಿ ಲೆಸ್ಸಿ ಮಿಲ್ಲರ್ ಇವ್ರದ್ದು ಹತ್ತೊಂಬತ್ತರ ಹದಿನೆಂಟು ಅನ್ನೋದು ನೆನ್ಪಿಡ್ಬೇಕು ಫಸ್ಟ್. ಇದು ಇದು ಭಾರತ ಸ್ವತಂತ್ರ ಆದ ನಂತರ ಡಾಕ್ಟರ್ ಆರ್ ನಾಗನಗೌಡ ನೈನ್ಟೀನ್ ಸಿಕ್ಸ್ಟಿಯಲ್ಲಿ, ಇದು L G Havanur seventy to seventy five ಟೈಮಲ್ಲಿ, ಇದು ತುಂಬಾ ಸಲ ಕೇಳಿದ್ದಾರೆ. ಇದರೊಳಗಡೆ ಕಂಟೆಂಟ್ ಏನಿದೆ ಅಂದು ಕೂಡ ನೋಡೋಣ ಅದನ್ನ. ಈ Venkataswamy committee most important, eighty ತ್ರೀಯಿಂದ eighty six. ಇಲ್ಲಿ ಎಷ್ಟಿದ್ದಾರೆ? ಮೂರು ವರ್ಷ ಇದ್ದಾರೆ. ಎಪ್ಪತ್ತೆರಡರಿಂದ ಎಪ್ಪತ್ತೈದು ಇಲ್ಲಿ ಮೂರು ವರ್ಷ ಇದ್ದಾರೆ. ಓಕೆ, ಇಲ್ಲಿ ಕೆಲವೊಬ್ರು ಎರಡೇ ವರ್ಷ ಅವ್ರ ಅವರ ಮುಗಿಸಿ ಹೋಗಿದೆ. ನ್ಯಾಯ ನ್ಯಾಯಮೂರ್ತಿ ಚಿನ್ನಪ್ಪ ರೆಡ್ಡಿ ಇವರು ಕೂಡ ಇಂಪಾರ್ಟೆಂಟ್, ಇವ್ರದ್ದೆಲ್ಲ ಕೇಳ್ತಾರೆ. ಈ ನಾಲ್ಕು ಜನರದ್ದು ಕ್ರೋನಾಲಜಿ ನೆನ್ಪಿಡಿ. ಫಸ್ಟ್ ನಾಗನಗೌಡ ಅರವತ್ತರಲ್ಲಿ ಬರ್ತಾರೆ, ನಂತರ ಹಾವನೂರು ಕಮಿಟಿ, ಅದರಲ್ಲಿ ತುಂಬಾ ಚೇಂಜಸ್ ಆಗ್ತದೆ. ಹಾವನೂರು ಕಮಿಟಿ ಮೋಸ್ಟ್ ಇಂಪಾರ್ಟೆಂಟ್, ಸಾಕಷ್ಟು ಎಸ್ಪೆಷಲಿ ಟು ಎ ಕ್ಯಾಟಗರಿ ಸಾಕಷ್ಟು ಸಬ್ ಕಾಸ್ಟ್ಗಳು ಸೇರ್ತ ಸೇರ್ತವೆ ಅದಕ್ಕೆ ಟು ಎ ಕ್ಯಾಟಗರಿಗೆ. ವೆಂಕಟಸ್ವಾಮಿ ಕಮಿಟಿ ಅನ್ನೋದು, ನ್ಯಾಯಮೂರ್ತಿ ಚಿನ್ನಪ್ಪ ರೆಡ್ಡಿ, ಸೊ ಇವರೆಲ್ಲ ಇಲ್ಲಿರುವಂಥದ್ದು. ನಂತರದಲ್ಲಿ ನೀವೇನು ಇವರೆಲ್ಲ ಏನು ಬೇಡ, ಕುಮಾರ್ ನಾಯಕ್ ಬರೀ ಒಂದು ವರ್ಷ ಇರ್ತಾರೆ, ಕುಮಾರ್ ನಾರಾಯಣ್ ರೈ ಅನ್ನೋರು, ರವಿವರ್ಮ ಕುಮಾರ್ ತೊಂಬತ್ತೇಳರಿಂದ ಮೂರು ವರ್ಷ ಇದ್ದಾರೆ, ಮುನ್ರಾಜು ಎರಡ್ ಸಾವಿರದ ಒಂದರಿಂದ ಮೂರು ಎರಡೇ ವರ್ಷ, ಸಿದ್ಧಗಂಗಯ್ಯ ಮೂರಿಂದ ಮೂರು ವರ್ಷ ಇದ್ದಾರೆ, ದ್ವಾರಕನಾಥ ಏಳರಿಂದ ಹತ್ತು ಮೂರು ವರ್ಷ ಇದ್ದಾರೆ. ಈ ಶಂಕರಪ್ಪ ಇಲ್ಲಿಂದ ಸ್ಟಾರ್ಟ್ ಮಾಡಿ, ಇಲ್ಲಿಂದ ಸ್ವಲ್ಪ ಈ ಮೂರು ಜನ ಕ್ರೋನಾಲಜಿ ನೆನ್ಪಿಡ್ಬೇಕು. ಶಂಕರಪ್ಪ ಅವರು ಹನ್ನೊಂದರಿಂದ ಹದಿಮೂರು ಎರಡು ವರ್ಷ, ಇವರಿಬ್ಬರು ಇಂಪಾರ್ಟೆಂಟ್. ಕಾಂತರಾಜ್ ಕಾಂತರಾಜ್ ಕಮಿಟಿ ಎರಡ್ ಸಾವಿರದ ಹದಿನಾಲ್ಕರಿಂದ ಹತ್ತೊಂಬತ್ತು, ಅಂದ್ರೆ ಎಷ್ಟು ವರ್ಷ ಆದಂಗಾಯ್ತು ಸ್ನೇಹಿತರೆ? ಐದು ವರ್ಷ. ಸೊ ಇದು ಮೂರು ವರ್ಷ ಅನ್ನೋದು ಫಿಕ್ಸ್ ಆಯ್ತು, ಅದನ್ನ ರೀಅಪಾಯಿಂಟ್ ಕೂಡ ಮಾಡಿರ್ತಾರೆ ಅವ್ರಿಗೆ. ಬಟ್ ಮೂರು ವರ್ಷ ಎಕ್ಸಾಮ್ ಅಲ್ಲಿ ಕೇಳಿದಾಗ ಮೂರು ವರ್ಷ ಅಂತ ಹೇಳ್ರಿ, ಅಕತ್ತ ರಾಜ್ಯ ಸರ್ಕಾರದ ಇಚ್ಛೆ ಮೇರೆಗೆ ಅವ್ರು ಎಷ್ಟು ವರ್ಷ ಇರ್ಲಿ ಅಂತಾರ ಆ ತರ ಇರ್ಬೋದು. ಹದಿನಾಲ್ಕರಿಂದ ಹತ್ತೊಂಬತ್ತು ನೋಡಿ ಇಲ್ಲಿ ಇದು ಐದು ವರ್ಷ ಇದ್ದಾರೆ ಇವರು. ಓಕೆ, ಜಯಪ್ರಕಾಶ್ ಹೆಗಡೆ ಅವ್ರು ಎರಡ್ ಸಾವಿರದ ಇಪ್ಪತ್ತರಿಂದ ಇಪ್ಪತ್ನಾಲ್ಕರವರೆಗೆ ಇದ್ರು. ಅವ್ರದ್ದೇನಾಯ್ತು, ಇಲ್ಲಿ ಲೋಕಸಭಾ ಎಲೆಕ್ಷನ್ ಬಂದ ತಕ್ಷಣ ಇದಕ್ಕೆ ರಾಜೀನಾಮೆ ಕೊಟ್ಬಿಟ್ಟು ಅವರು ಎಲೆಕ್ಷನ್ ಫೈಟ್ ಮಾಡಕ್ ಹೋದ್ರು, ಸೋತ್ರವರು. ಈಗ ಯಾರು ಮೆಂಬರ್ ಇಲ್ಲ ಅದಕ್ಕೆ. ನಮ್ಮ ಕರ್ನಾಟಕದ ಹಿಂದುಳಿದ ಆಯೋಗದಕ್ಕೆ ಯಾರು ಇದಕ್ಕೆ ಅಧ್ಯಕ್ಷರಿಲ್ಲ, ಮೆಂಬರ್ಗಳಿದ್ದಾರೆ. ಓಕೆ, ಸೊ ಜಯಪ್ರಕಾಶ್ ಹೆಗಡೆ ಎರಡ್ ಸಾವಿರದ ಇಪ್ಪತ್ತರಿಂದ ಇಪ್ಪತ್ನಾಲ್ಕು, ಇವ್ರು ಎಷ್ಟು ವರ್ಷ ಆಯ್ತು? ನಾಲ್ಕು ವರ್ಷ ಆಯ್ತು. ಸೊ ಮೂರು ವರ್ಷ ಅನ್ನೋದು ಫಿಕ್ಸ್ ಅಲ್ಲ, ಎಕ್ಸಾಮ್ ಅಲ್ಲಿ ಕೇಳಿದಾಗ ಮೂರು ವರ್ಷ, ಬಟ್ ರಾಜ್ಯ ಸರ್ಕಾರದ ಇಚ್ಛೆ ಮೇರೆಗೆ ಕ್ಲಿಯರ್ ಕಟ್ ಆಗಿರ್ತದೆ ಅದು. ಮೂರು ವರ್ಷ ಇನ್ ಜನರಲ್, ಜನರಲಿ ಸಾಮಾನ್ಯವಾಗಿ ಮೂರು ವರ್ಷ ಇರ್ತದೆ. ಸೊ ಇಲ್ಲಿ ಯಾರ್ಯಾರನ್ನ ಕ್ರೋನಾಲಜಿಕಲಿ ಈ ನಾಲ್ಕು ಜನ ಕ್ರೋನಾಲಜಿಕಲ್ ನೆನ್ಪಿಡಿ. ಫಸ್ಟ್ ಅಂತೂ ಇವ್ರು ಇರ್ತಾರೆ, ಲೆಸಿ ಸಿ ಮಿಲ್ಲರ್ ಫಸ್ಟ್ ಕೇಳಿದಾಗ ಇದೊಂದು ಇರ್ತದೆ, ಅದರ್ವೈಸ್ ಇದನ್ನ ಕ್ರೋನಾಲಜಿ. ಕ್ರೋನಾಲಜಿಲಿ ನಾಗನಗೌಡ, ಹಾವನೂರು, ವೆಂಕಟಸ್ವಾಮಿ, ಚಿನ್ನಪ್ಪ ರೆಡ್ಡಿ ಇವ್ರ ಕಮಿಟಿ ಏನೇನು ಹೇಳುತ್ತೆ ಅನ್ನೋದು ಕೂಡ ನಾವು ಸ್ಟಡಿ ಮಾಡಬೇಕು. ಅದ್ರ ಬಗ್ಗೆ ಕೂಡ ಒಂದು ಕ್ವಶನ್ ಬಂದೇ ಬರ್ತದೆ, ಅದನ್ನ ನಾನು ನೋಟ್ಸ್ ಆದ್ರೂ ಮಾಡಿ ಹಾಕಿರ್ತೀನಿ ನಾನು. ಅದೇನು ಸಿಂಪಲ್, ನೋಟ್ಸ್ ಏನಿರುತ್ತೆ ಅದನ್ನ ಓದಿದ ತಕ್ಷಣ ಆಗುತ್ತೆ. ಬೇಕಾದ್ರೆ ಬೇಕಂದ್ರೆ ಲಾಸ್ಟ್ ಎಕ್ಸ್ಪ್ಲೈನ್ ಮಾಡ್ತೀನಿ, ಅದರ್ವೈಸ್ ನೀವು ನೋಟ್ಸ್ ನೋಡ್ಕೊಂಡ್ರೆ ಮೋರ್ ದ್ಯಾನ್ ಸಫಿಷಿಯಂಟ್, ಅದರಲ್ಲಿ ನೀಟಾಗಿ ಬರ್ದಿರ್ತೀನಿ. ಓಕೆ, ಇಲ್ಲಿ ಇಷ್ಟು ಮೂರು ಜನರದ್ದು ನೆನ್ಪಿಟ್ಕೊಳ್ಳಿ. ಆಮೇಲೆ ಇವ್ರ ಮಧ್ಯದಲ್ಲಿ ಹಂಗೆ ಒಂದ್ಸಲ ಕಣ್ಣಾಡಿಸಿ ಅಷ್ಟೇ, ಹಿಂದೆ ಮುಂದೆ ಯಾರು ಬರ್ತಾರೋ ಅದು ಇಂಪಾರ್ಟೆಂಟ್ ಆಗಲ್ಲ. ಇಷ್ಟೇ ಪ್ರತಿಯೊಂದು ನೀವು ಕ್ರೋನಾಲಜಿ ಅಂದ್ರೆ ಸುಮ್ಮನೆ ಟೈಮ್ ವೇಸ್ಟ್ ಆಗುತ್ತೆ ಅಂತ. ಇಂಪಾರ್ಟೆಂಟ್ ಇರೋದು ಈ ನಾಲ್ಕು ಜನ ಮತ್ತು ಇಲ್ಲಿ ಮೂರು ಜನ, ಇಲ್ಲಿ ಸ್ಟಾರ್ಟಿಂಗ್ ಫಸ್ಟ್ ಯಾರು, ಇಷ್ಟು ಎಂಟು ಜನರದ್ದು ನೆನ್ಪಿಟ್ಕೊಂಡ್ಬಿಟ್ರೆ ಸಾಕು ನೀವು ಅಷ್ಟೇ.
ಉಳ್ಕಿದವರು ಅವ್ರದ್ದು ಅಷ್ಟೊಂದು ಇರೋದಿಲ್ಲ. ಈಗ ರೀಸೆಂಟ್ ಆಗಿರೋದು ಈ ಮೂರು ಜನ, ಎಸ್ಪೆಷಲಿ ಕಾಂತರಾಜನ್, ಜಯಪ್ರಕಾಶ್ ಹೆಗಡೆ ಎರಡ್ ಸಾವಿರದ ಹದಿನಾಲ್ಕರಿಂದ ಹತ್ತೊಂಬತ್ತು ಅಂತ ನೆನ್ಪಿಡಿ, ಇಪ್ಪತ್ತರಿಂದ ಇಪ್ಪತ್ನಾಲ್ಕು ಇವು ಇಯರ್ ಕೂಡ ನೆನ್ಪಿಡಿ. ಇದು ಮಿಕ್ಕಿದ್ದು ಇದು ಜಸ್ಟ್ ಹಾವನೂರು ಸೆವೆಂಟಿ ಟೂ ಅಲ್ಲಿ ಬಂತು, ಏಯ್ಟಿ ತ್ರೀ. ಇಲ್ಲಿ ಸ್ವಲ್ಪ ನಮಗೆ ಎಸ್ಪೆಷಲಿ ಹಾವನೂರಲ್ಲಿ ಮುಖ್ಯಮಂತ್ರಿ ಯಾರಿದ್ರು, ಇದೊಂದು ಹೋಮ್ವರ್ಕ್ ಮಾಡಿ ಸ್ನೇಹಿತರೆ, ಇದನ್ನು ಕೇಳ್ತಾರೆ ಕ್ವಶನ್. ವೆಂಕಟಸ್ವಾಮಿ ಟೈಮಲ್ಲಿ ಮುಖ್ಯಮಂತ್ರಿ ಯಾರಿದ್ರು, ಚಿನ್ನಪ್ಪ ರೆಡ್ಡಿ ಟೈಮಲ್ಲಿ ಮುಖ್ಯಮಂತ್ರಿ ಯಾರಿದ್ರು, ಇವ್ರು ಮೂರು ಅಷ್ಟೇ ಸಾಕು, ಅದನ್ನ ಹೇಳಿ. ಈ ಕಾಂತರಾಜ, ಜಯಪ್ರಕಾಶ್ ಹೆಗಡೆ ಅಂತೂ ನಿಮ್ಗೆ ಇತ್ತೀಚೆಗೆ ಇರೋದ್ರಿಂದ ಗೊತ್ತಿರ್ತದೆ. ಹದಿನಾಲ್ಕು ಹತ್ತೊಂಬತ್ತು ಇದ್ರ ಟೈಮಲ್ಲಿ ಅಂದ್ರೆ ಇಲ್ಲಿ ಸಿದ್ದರಾಮಯ್ಯನವರೇ ಹದಿಮೂರರಿಂದ ಹದಿನೆಂಟರವರೆಗೆ ಇರ್ತಾರೆ. ಓಕೆ, ನಂತರದಲ್ಲಿ ಯಡಿಯೂರಪ್ಪ ಒಂದು ವರ್ಷ ಬಂದಿರ್ತಾರೆ. ಇಲ್ಲಿ ಜಯಪ್ರಕಾಶ್ ಹೆಗಡೆ ಇಪ್ಪತ್ತರಿಂದ ಇಪ್ಪತ್ನಾಲ್ಕು, ಇಪ್ಪತ್ತ ನಾಲ್ಕು ಇಪ್ಪತ್ತರಿಂದನೇ ಇರ್ತಾರೆ ಅವರು ಸ್ಟಾರ್ಟಿಂಗಲ್ಲಿ. ಅವಾಗ ಇವನ್ ಇವ್ರದ್ದು ಯಡಿಯೂರಪ್ಪ ಅವ್ರದ್ದು ಸ್ವಲ್ಪ ಸಿಗುತ್ತೆ, ನಂತರ ಬಸವರಾಜ ಬೊಮ್ಮಾಯಿ ಸ್ವಲ್ಪ, ಆಮೇಲೆ ಈ ಸಿದ್ದರಾಮಯ್ಯ, ಮೂರು ಜನರ ಆಡಳಿತದಲ್ಲಿ ಆಗ್ತಾರೆ. ಸೊ ರಾಜ್ಯ ಸರ್ಕಾರದ ಇಚ್ಛೆಯ ಮೇರೆಗೆ ಇರ್ತದೆ ಇದು. ಸೊ ಅವ್ರ ಇಚ್ಛೆ ಬೇಡ ಅಂತಂದ್ರೆ ನಡಿ ಹೋಗೋದು ಅವರು ಅಷ್ಟೇ, ರಾಜೀನಾಮೆ ಕೊಡಂದ್ರೆ ಕೊಟ್ಟು ಹೋಗ್ಬೇಕು ಅವರು, ರಾಜ್ಯ ಸರ್ಕಾರದ ಇಚ್ಛೆಯ ಮೇರೆಗೆ. ಓಕೆ, ಸೊ ಅದು ನೆನ್ಪಿಡ್ತಾ ಇರಿ. ರಿಮೂವಲ್ ಹೇಗೆ, ರಿಮೂವಲ್ ಮಾಡೋದಕ್ಕೆ ಕಂಡೀಷನ್ ಹೇಳಿದ್ವಿ, ರಾಜೀನಾಮೆ ಕೊಡು ಅಂತ ಓವರಾಲ್ ಆಗಿ ಹೇಳ್ತಾರೆ, ನಾರ್ಮಲ್ ರಿಮೂವ್ ಮಾಡಲ್ಲ. ಬಟ್ ಎಕ್ಸಾಮ್ ಅಲ್ಲಿ ಅದು ಚೆನ್ನಾಗಿ ಇಷ್ಟ ಆಗೋದಂದ್ರೆ ಕ್ವಶನ್ ರಿಮೂವಲ್ ಬಗ್ಗೆ ಕೇಳ್ಬಿಡ್ತಾರೆ, ಹೇಗೆ ತೆಗೆದಾಕ್ತಾರೆ ಅವ್ರನ್ನ, ತೆಗೆದು ಹಾಕೋದು ಹೇಗೆ, ಸರ್ಕಾರ ತೆಗೆದಾಕತ್ತೆ. ಇದೆಲ್ಲ ಕಂಡೀಷನ್ ಆರಲ್ಲಿ ಯಾವ್ದಾದ್ರು ಒಂದಿದ್ರೆ ಸಾಕು, ಯಾವ್ದಾದ್ರು ಒಂದಾದ್ರೂ ಅವ್ರು ಏನಾದ್ರು ಮಿಸ್ಟೇಕ್ ಆಗಿತ್ತಂದ್ರೆ ಇದರಲ್ಲಿ ತೆಗೆದಾಕ್ತಾರೆ. ಸೊ ಅವರಿಗೆ ವಿಚಾರಣೆ ಮಾಡಕ್ಕೆ ಅವಕಾಶ ಕೊಡ್ತಾರೆ, ಅವರು ಲೆಟರ್ ಹಾಕಿರ್ತಾರೆ, ಇವರು ಆನ್ಸರ್ ಕೊಡ್ತಾರೆ, ನೀವು ಕೊಟ್ಟಿದ್ದು ಅಸಮರ್ಪಕ ಆಗಿದೆ ಅಂತ ತೆಗೆದು ಹಾಕಿಬಿಡ್ತಾರೆ. ಸೊ ಇಷ್ಟು ಕ್ಲಿಯರ್ ಆಯ್ತಲ್ಲ ಸ್ನೇಹಿತರೆ, ಈ ಪಾಯಿಂಟ್ಗಳು ಅರ್ಥ ಆಗ್ತದೆ. ಇದು ನಾವೀಗ ಎಷ್ಟೊತ್ತನ್ನು ನೋಡಿದ್ವಲ್ಲ, ಈ ಅಧ್ಯಕ್ಷರ ಅವಧಿ ಎಷ್ಟನೇ ಪ್ರಕರಣದಲ್ಲಿದೆ ಸ್ನೇಹಿತರೆ? ಅಧ್ಯಕ್ಷರ ಅವಧಿ ಅನ್ನೋದು ಎಷ್ಟನೇ ಪ್ರಕರಣದಲ್ಲಿ ಬರ್ತದೆ ನೋಡಿಲಿ, ಸೆಕ್ಷನ್ ಫೋರ್ ಪ್ರಕರಣ ನಾಲ್ಕರಲ್ಲಿ ಪದ ಅವಧಿ, ಸೇವಾ ಷರತ್ತು, ಸರ್ವಿಸ್ ಕಂಡೀಷನ್ ಎಲ್ಲಿದೆ, ಸರ್ವಿಸ್ ಕಂಡೀಷನ್ ಅಂಡ್ ಈ ಒಂದು ಟೆನ್ಯೂರ್ ಪದಾವಧಿ ಸೆಕ್ಷನ್ ಫೋರ್ ಅಲ್ಲಿ ಇರ್ತದೆ, ಪ್ರಕರಣ ನಾಲ್ಕರಲ್ಲಿ. ಪ್ರಕರಣ ಮೂರರಲ್ಲಿ ಏನಿದೆ, ಅವರ ಅರ್ಹತೆ, ಆಯೋಗದ ಅಧ್ಯಕ್ಷ ಮತ್ತು ಸದಸ್ಯರ ಅರ್ಹತೆ ಬಗ್ಗೆ, ಕ್ವಾಲಿಫಿಕೇಶನ್ ಬಗ್ಗೆ ಹೇಳ್ತದೆ. ಕೇಂದ್ರ ಸ್ಥಾನ ಬೆಂಗಳೂರಿನಲ್ಲಿ ಇರ್ಬೇಕನ್ನೋದು ಹೇಳುತ್ತದೆ. ಓಕೆ, ಇಷ್ಟು ಕ್ಲಿಯರ್ ಆಯ್ತಲ್ಲ? ಒಂದು ಎರಡು ಮೂರು ನಾಲ್ಕು ಸೆಕ್ಷನ್ ಅದು. ಈಗ ಐದನೇ ಸೆಕ್ಷನ್ ಏನ್ ಹೇಳುತ್ತೆ? ಐದನೇ ಸೆಕ್ಷನ್ ಸ್ಯಾಲ್ರಿ ಅಂಡ್ ಅಲೋಯನ್ಸಸ್. ಇವರಿಗೆ ಸ್ಯಾಲ್ರಿ ಅಂಡ್ ಅಲೋಯನ್ಸಸ್ ಕೊಡ್ಬೇಕಲ್ವಾ, ಎಲ್ಲಿ ಅವ್ರದ್ದು ಫಿಕ್ಸ್ ಇರ್ತದೆ. ಯಾರು ಫಿಕ್ಸ್ ಮಾಡ್ತಾರೆ ನೋಡಿ, ಆರನೇ ಸೆಕ್ಷನ್ ಹೇಳ್ತಾರೆ ಪೇಡ್ ಔಟ್ ಆಫ್ ಗ್ರಾಂಟ್ಸ್. ಅಂದ್ರೆ ಈ ಆಯೋಗಕ್ಕೆ ಸರ್ಕಾರ ಗ್ರಾಂಟ್ಸ್ ಅನ್ನ ಕೊಡುತ್ತೆ, ಆ ಗ್ರಾಂಟ್ಸ್ ಇಂದನೇ ಇವ್ರಿಗೆ ಪೇಮೆಂಟ್ ಬರ್ಬೇಕು. ಮತ್ತೆ ಸರ್ಕಾರಕ್ಕೆ ಲೆಟರ್ ಬರೋದು ಅಲ್ಲಿ ಪೇಮೆಂಟ್ ಬೇರೆ ಎಕ್ಸ್ಟ್ರಾ ಕೊಡಿ ಅಂತಲ್ಲ. ಆಯೋಗದಲ್ಲಿ ಯಾರು ಇದ್ದಾರೆ, ಸರ್ಕಾರಕ್ಕೆ ಏನ್ ಗ್ರಾಂಟ್ಸ್ ಬರ್ತಾರ ಆ ಗ್ರಾಂಟ್ಸ್ ಇಂದನೇ ಇವರಿಗೆ, ಅದರಲ್ಲೇ ಇವರು ಪೇಮೆಂಟ್ ಮಾಡ್ಕೊಂಡು ಹೋಗ್ಬೇಕು. ಆ ಥರ ಎಷ್ಟು ಪೇಮೆಂಟ್ ಅಂತ ಏನು ಕೇಳಲ್ಲ, ಮತ್ತೊಂದು ಫುಲ್ ಡೀಟೇಲ್ ಆಗಿ ಎಷ್ಟು ರೂಪಾಯಿ ಅಂತ ಎಲ್ಲ ಚಿಲ್ಲರೆ ಗಿಲ್ಲರೆ ನೆನ್ಪಿಟ್ಕೊಂಡು ಕುಂದ್ರಬೇಡಿ. ಇಲ್ಲಿ ಆರನೇ ಸೆಕ್ಷನ್ ಆ ಗ್ರಾಂಟ್ಸ್ ಇಂದನೇ ರಾ ಇದು ಹಿಂದುಳಿದ ವರ್ಗಗಳ ಆಯೋಗಕ್ಕೆ ಕೊಡುವಂತ ಅನುದಾನ, ಅದರಿಂದನೇ ದುಡ್ಡು ಅವರಿಗೆ ಸ್ಯಾಲ್ರಿ ಕೊಡಬೇಕು ಅನ್ನೋದನ್ನ ಹೇಳುತ್ತೆ. ಆರನೇದ್ದು ಏನ್ ಹೇಳುತ್ತೆ, ಇದು ಇಂಪಾರ್ಟೆಂಟ್. ಆರನೇದ್ದು ನೆನ್ಪಿಡಿ, ಮೂರು ಮತ್ತು ನಾಲ್ಕು ಎರಡೂ ಇಂಪಾರ್ಟೆಂಟ್. ಇದೊಂದು ನಾಲ್ಕು, ಐದನೇದು ಓಕೆ ಸ್ಯಾಲ್ರಿ ಅಂಡ್ ಅಲೋನ್ಸ್ ಬಗ್ಗೆ ಹೇಳುತ್ತೆ. ಆರನೇದು ಗ್ರಾಂಟ್ಸ್ ಅನುದಾನದಿಂದನೇ ಆಗ್ತದೆ. ಇನ್ನು ಏಳನೇದು ಕೂಡ ಇಂಪಾರ್ಟೆಂಟ್ ಇದೆ. ಇದನ್ನ ಸೆಕ್ಷನ್ ಕೇಳೋ ಬದಲಾಗಿ ಅದರ ಕಂಟೆಂಟ್ ಅನ್ನ ಕೇಳ್ತಾರೆ. ಈಗ ನಾವ್ ಏನ್ ಹೇಳಿದ್ವಿ, ಅದ್ ಇವ್ರು ಎಷ್ಟು ಜನ ಇರ್ತಾರ ಅಂದಿದ್ವಿ, ಒನ್ ಪ್ಲಸ್ ಫೈವ್ ಇರ್ತಾರ ಅಂತ ಅಂದಿದ್ವಿ. ಅಕಸ್ಮಾತ್ ಯಾರಾದ್ರೂ ಮೆಂಬರ್ಸ್ ವೇಕೆನ್ಸಿ ಇತ್ತಂದ್ರೆ not to invalidate proceedings. Vacancy ಇತ್ತಂದ್ರೆ ಈಗ ಆರು ಜನ ಇಲ್ಲಪ್ಪ, ಆರು ಜನ ಇಲ್ಲ, ಬರೀ ಮೂರೇ ಜನ ಇದ್ದಾರೆ. ಅವಾಗ ನಿಮಗೆ ಆ ಪ್ರೊಸೀಡಿಂಗ್ಸ್ ಮೀಟಿಂಗ್ ಎಲ್ಲ ನಡೆದು ಅಲ್ಲಿ ತಗೊಂತಂತ ಡಿಸಿಷನ್ ಅನ್ನ ಅಮಾನ್ಯ ಮಾಡಬಾರ್ದು. ಕಡಿಮೆ ಇದ್ದಾರೆ, ಮೂರೇ ಜನ ಇದ್ದಾರೆ, ಹಂಗಾಗಿ ಅದಕ್ಕೆ ವ್ಯಾಲಿಡ್ ಇಲ್ಲ, ಹಂಗೆಲ್ಲ ಕತೆ ಹೇಳೋಂಗಿಲ್ಲ. ಅದನ್ನ ಕ್ಲಿಯರ್ ಕಟ್ ಹಾಕೊಟ್ಟಾರೆ. ಯಾಕಂದ್ರೆ ಎನಿ ಟೈಮ್ ಆರು ಜನ ಇರೋಕ್ಕಾಗಲ್ಲ, ಯಾರಾದ್ರೂ ಜಗಳ ಮಾಡ್ಕೊಂಡ್ ಬಿಟ್ಟು ಹೋಗ್ಬೋದು, ಅಥವಾ ಸರ್ಕಾರಕ್ಕೆ ಅವ್ರು ಇಷ್ಟ ಆಗಲ್ಲ ಅಂತ ತೆಗೆದು ಹಾಕಿರ್ಬೋದು. ತೆಗೆದು ಹಾಕಿದಾಗ ಇನ್ನೊಬ್ರು ಬರೋವರೆಗೂ ಆ ಕಾನೂನು ಮಾಡ್ಬೇಕಂತ ಸುಮ್ಮ ಅನ್ನೆಸೆಸರಿ ಪಾಲಿಟಿಕಲ್ ಪ್ರಾಬ್ಲಮ್ಸ್ ಆಗ್ತದೆ ಅಂತ ಹೇಳಿ ಈ ಒಂದು ಸೆಕ್ಷನ್ನ ಸೇರಿಸೇ ಸೇರಿಸ್ತಾರೆ. ನಾರ್ಮಲಿ ವೇಕೆನ್ಸಿ ಇದ್ರೆ ಅಲ್ಲಿ ಏನಾಗುತ್ತೆ, ಆ ಪ್ರೊಸೀಡಿಂಗ್ಸ್ ಮೀಟಿಂಗ್ ಅಲ್ಲಿ ನಡೆದಂತ ಅದನ್ನ ಅಮಾನ್ಯ ಮಾಡುವಂಗಿಲ್ಲ, ಆಯೋಗದ ನಡಾವಳಿಗಳನ್ನ ಅಮಾನ್ಯ ಮಾಡುವಂಗಿಲ್ಲ. ಇದು ಸೆಕ್ಷನ್ ಏಳು ಹೇಳುತ್ತೆ. ಅಥವಾ ಇಲ್ಲಿ ಎಕ್ಸಾಮ್ ಅಲ್ಲಿ ಸ್ಟೇಟ್ಮೆಂಟ್ ವೈಸ್ ಕೇಳಿ, ಅಲ್ಲಿ ಒಂದು ವೇಕೆನ್ಸಿ ಇದ್ದಾಗ ಅಲ್ಲಿ ಸಿಬ್ಬಂದಿ ಆ ಥರ ಇದು ಮೆಂಬರ್ಸ್ ಕೊರತೆ ಆ ಥರ ವೇಕೆನ್ಸಿ ಇದ್ದಾಗ ಆ ನಡಾವಳಿಗಳು ಅಮಾನ್ಯ ಆಗ್ತದೆ ಅಂದ್ರೆ ಆ ಸ್ಟೇಟ್ಮೆಂಟ್ ರಾಂಗ್ ಆಗ್ತದೆ. ಈ ರೀತಿ ಸ್ಟೇಟ್ಮೆಂಟ್ ಆದ್ರೂ ಕೇಳ್ತಾರೆ, ಏನಾಗತ್ತಂತಾದ್ರೂ ಕೇಳ್ತಾರೆ, ಸೆಕ್ಷನ್ ಆದ್ರೂ ಕೇಳ್ತಾರೆ. ಓಕೆ, ಸೊ ಇಲ್ಲಿ ಫಾಸ್ಟ್ ಆಗಿ ನೋಡೋದಾದ್ರೆ ಒಂದನೇ ಸೆಕ್ಷನ್ ಸಂಕ್ಷಿಪ್ತವಾದ ಹೆಸರು, ಆ ಕಾಯ್ದೆ ಹೆಸರು ಏನಿದೆ ದೊಡ್ಡದಿದೆಯಲ್ಲ ಹೆಸರು, ಅಲ್ಲಿ ನ್ಯಾಷನಲ್ ಕಮಿಷನ್ ಆ ಥರ ಥರನೇ ಈ state commission for backward classes ಅನ್ನುವಂಥದ್ದು ಹೆಸರನ್ನ ನಾವು ಪ್ರೀವಿಯಸ್ ಕ್ಲಾಸಲ್ಲಿ ಡೀಟೇಲ್ ಆಗಿ ನೋಡಿದ್ವಿ ಸ್ನೇಹಿತರೆ. Karnataka state commission for backward classes act nineteen ninety five ಇದರ ಹೆಸರು, ಇದು ಸಂಕ್ಷಿಪ್ತವಾದ ಹೆಸರು. ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗ ಕಾಯ್ದೆ ಹತ್ತೊಂಬತ್ತು ನೂರ ತೊಂಬತ್ತೈದು ಅನ್ನೋದು ಇದರ ಹೆಸರು. ಮತ್ತು ಪ್ರಾರಂಭ ಆಗಿದ್ದು ಯಾವಾಗ, ಜಾರಿಗೆ ಬಂದಿದ್ದು ಇದು. ಇದು ಯಾವ ಸೆಕ್ಷನ್ ಅಲ್ಲಿ ಕೊಡ್ತಾರೆ, ಅದರ ಹೆಸರು ಮತ್ತು ಜಾರಿಗೆ ಬಂದಿದ್ದು ಯಾವಾಗ ಅನ್ನೋದು ಯಾವ ಸೆಕ್ಷನ್ ಅಲ್ಲಿ ಇದೆ ಸ್ನೇಹಿತರೆ, ಅದು ಸೆಕ್ಷನ್ ಅಲ್ಲಿ ಇರುವಂತದ್ದು ಒಂದನೇ ಸೆಕ್ಷನ್ ಅಲ್ಲಿ ಇದೆ. ಸೊ ಪಾಯಿಂಟ್ ನೆನ್ಪಿಡಿ, ಒಂದನೇ ಸೆಕ್ಷನ್ ಅಲ್ಲಿ ಇರುವಂತದ್ದು ಸಂಕ್ಷಿಪ್ತ ಹೆಸರು ಮತ್ತು ಪ್ರಾರಂಭ. ಎರಡನೇ ಸೆಕ್ಷನ್ ಅಲ್ಲಿ ಏನಿದೆ, ಅದರ ಡೆಫಿನಿಷನ್ಗಳು, ಪಟ್ಟಿಗಳು, ಅಂದ್ರೆ ಒ ಬಿ ಸಿ ಲಿಸ್ಟ್ ಪಟ್ಟಿ, ಪಟ್ಟಿ ಅಂದ್ರೆ ಯಾವುದು, ಅದರ ಮೀನಿಂಗ್ ಏನು, ಮತ್ತ ಆ ಕಾಯ್ದೆಯಲ್ಲಿ ಬರುವಂತ ಬೇರೆ ಬೇರೆ ಪದಗಳ ಮೀನಿಂಗ್ಗಳೇನು, ಡೆಫಿನಿಷನ್ ಏನು, ಹಂಗಂದ್ರೆ ಏನು ಅನ್ನೋದು ಎರಡನೇದರಲ್ಲಿ. ಮೂರನೇದು ಏನ್ ಹೇಳುತ್ತೆ, ಮೂರನೇದು ನಾವು ಹೇಳ್ತೀವಿ ಕೇಂದ್ರ ಸ್ಥಾನ ಬೆಂಗಳೂರಲ್ಲಿರಬೇಕು ಮತ್ತು ಆಯೋಗದ ಅಧ್ಯಕ್ಷ ಮತ್ತು ಸದಸ್ಯರ ಅರ್ಹತೆ ಬಗ್ಗೆ ಹೇಳುತ್ತೆ. ನಾಲ್ಕನೇದು ಅವ್ರದ್ದು ಅರ್ಹತೆ ಆಯ್ತಾ, ಕ್ವಾಲಿಫೈ ಆದ್ರು, ಮತ್ತು ಸದಸ್ಯರಾದ್ಮೇಲೆ ಅವರಿಗೆ ಅವಧಿ ಎಷ್ಟು ಅಂತ ನಾಲ್ಕನೇದು, ಅವಧಿ ಮತ್ತು ಸರ್ವಿಸ್ ಕಂಡೀಷನ್ ಎಷ್ಟಿರ್ತದೆ ಅನ್ನೋದು ಅಂತ. ಐದನೇದ್ದು ಅವರಿಗೆ ಸ್ಯಾಲ್ರಿ ಫಿಕ್ಸ್ ಇರ್ತದೆ. ಆರನೇದ್ದು ಅವ್ರಿಗೆ ನೀವು ಗ್ರ್ಯಾಂಟ್ಸ್ ಅನುದಾನ, ರಾಜ್ಯ ಸರ್ಕಾರ ಆ ಆಯೋಗಕ್ಕೆ ಅನುದಾನ ಕೊಡ್ತಲ್ಲ ಅದರಿಂದನೇ ಪೇಮೆಂಟ್ ಕೊಡಿ. ಏಳನೇದು ಏನ್ ಹೇಳುತ್ತೆ, ವೇಕೆನ್ಸಿ ಇತ್ತಂದ್ರೆ ಆ ಮೀಟಿಂಗ್ ನಡಾವಳಿಗಳು ಪ್ರೊಸೀಡಿಂಗ್ಸ್ ನಡೆದಾಗ ಅದನ್ನ ಅಮಾನ್ಯ ಮಾಡಬಾರ್ದು. ವೇಕೆನ್ಸಿ ಮೂರೇ ಜನ ಇದಾರ ಆಯ್ತು, ಅವ್ರು ಮಾಡಿದ್ದೆ ಅದು ನಡೀತದೆ. ಕಮಿಟಿ ಇತ್ತು, ಮೂರು ಜನ ಮೆಂಬರ್ ಇದ್ರು, ಅವ್ರು ಮಾಡಿದ್ರು, ಅದು ಕೂಡ ನೀವು ಕನ್ಸಿಡರ್ ಮಾಡಬೇಕು ಅನ್ನೋದನ್ನ ಹೇಳುತ್ತೆ. ಇಷ್ಟು ಏಳವರೆಗೆ ಕ್ಲಿಯರ್ ಆಯ್ತಾ? ಈಗ ಎಂಟನೇದು ನೋಡೋಣ, ಸೆಕ್ಷನ್ ಎಂಟು, ಪ್ರಕರಣ ಎಂಟು, ಇದು ಕೂಡ ಇಂಪಾರ್ಟೆಂಟ್. ಆಯೋಗದಿಂದ ನಿಯಂತ್ರಿಸಬೇಕಾದ ಕಾರ್ಯವಿಧಾನವನ್ನ ಯಾವ ಸೆಕ್ಷನ್ ಅಲ್ಲಿ ಕೊಟ್ಟಿದ್ದಾರೆ ಅಂತ ಕ್ವಶನ್ ಕೇಳ್ತಿರ್ತಾರೆ. ಅಥವಾ ಸೆಕ್ಷನ್ ಎಂಟು ಯಾವ್ದ್ರ ಬಗ್ಗೆ ಹೇಳುತ್ತೆ ಅಂತ ನಾಲ್ಕು ಆಪ್ಷನ್ ಕೊಡ್ತಾರೆ. ಸೊ ಎರಡೂ ರೀತಿಯಲ್ಲಿ ನೀವು ನೆನ್ಪಿಡ್ಲೇಬೇಕಿದೆ.
ಹದಿನೆಂಟು ಸೆಕ್ಷನ್ ಇದಾವೆ. ಎರಡು ಮೂರು ನಾಲ್ಕು ಐದು ಹತ್ತು ಸಲ ರಿವಿಷನ್ ಮಾಡಿ ನಿಮಗೆ ಎಷ್ಟರ ಮಟ್ಟಿಗೆ ಆಗಿ ನೆನ್ಪಿಡುತ್ತೋ ಅಷ್ಟು ರಿವಿಷನ್ ಮಾಡಿದ್ರೆ ಆಗುತ್ತೆ. ನಿಮ್ಮ ಫ್ರೆಂಡಿಗೆ ಫೋನ್ ಹಚ್ಚಿ ಈ ಕಾಟ ಕೇಳಿದ ಇದು ಪಾಠ ಆದ ತಕ್ಷಣ ಅವ್ರ ಅನ್ನೆಸೆಸರಿ ಕತೆ ಹೇಳೋ ಬದಲು ಇದನ್ನು ಮಾತಾಡ್ಬೇಕು ನೀವು. ನೀವು ಹದಿನೆಂಟರವರೆಗೆ ನೀ ಹೇಳು ಅಥವಾ ನೀನು ಹೇಳು, ನಿಮ್ಮ ನಿಮ್ಮಲ್ಲೇ ನೀವು ಕೇಳ್ಕೋಬೇಕು. ಇದನ್ನ ಅನ್ನೆಸೆಸರಿ ಮಾತಾಡಬಾರ್ದು. ಈ ಥರ ಆದಾಗ ಒಂದು ಮೊಮೆಂಟಮ್ ಕ್ರಿಯೇಟ್ ಆಗುತ್ತೆ. ಮೊಮೆಂಟಮ್ ಅಂದ್ರೆ ಈ ಲವ್ ಸ್ಟೋರಿ ಮೊಮೆಂಟಮ್ ಅದನ್ನು ಕ್ರಿಯೇಟ್ ಮಾಡ್ಕೋಬೇಡಿ. ಇಲ್ಲಿ ಸ್ಟಡಿ ಬಗ್ಗೆ ಮೊಮೆಂಟಮ್ ಅಂದ್ರೆ ಸೊ ಸ್ಟಡಿ ಬಗ್ಗೆ ಗಮನ ಹರಿತಾ ಹೋಗುತ್ತೆ. ಒಂದ್ಸಲ ಆತಂದ್ರೆ ಸ್ಟಾರ್ಟ್ ಆಗ್ತಾ ಹೋಗುತ್ತೆ ಅದು. ಆಯೋಗದಿಂದ ನಿಯಂತ್ರಿಸಬೇಕಾದ ಕಾರ್ಯವಿಧಾನ, procedure to be regulated by commission, ಯಾವ ರೀತಿ ಆ ಕಾರ್ಯವಿಧಾನವನ್ನ ಮಾಡಬೇಕು ಆಯೋಗ ಅನ್ನೋದನ್ನ ಇಲ್ಲಿ ಕೊಡ್ತಾರೆ. ಯಾವ್ದೇನಿದೆ, ಆಯೋಗ ಅಗತ್ಯವಿದ್ದಾಗ ಯಾವಾಗ ಯಾವಾಗ ನೆಸೆಸರಿ ಅನ್ಸುತ್ತೆ ಮತ್ತು ಸಾಮಾನ್ಯವಾಗಿ ಬೆಂಗಳೂರಿನಲ್ಲೇ ಮೀಟಿಂಗ್ ಇರ್ತದೆ ಅಥವಾ ಅಧ್ಯಕ್ಷರು ಸೂಕ್ತವೆಂದು ಭಾವಿಸುವ ಇತರ ಸ್ಥಳದಲ್ಲಿ. ಈಗ ಒಂದೊಂದು ಹೇಳಿಕೆ ಕೊಡ್ತಾರೆ, ಆಯೋಗ ಮೀಟಿಂಗ್ ಅನ್ನ ಬೆಂಗಳೂರಿನಲ್ಲಿ ಅಥವಾ ಸದಸ್ಯರು ಸೂಚಿಸಿದಂತ ಸ್ಥಳದಲ್ಲಿ ಮೀಟಿಂಗ್ ನಡೀತದೆ ಅಂತಂದ್ರೆ ಕರೆಕ್ಟ್ ಅದು ಇಲ್ಲ, ಅಧ್ಯಕ್ಷರು ಸೂಕ್ತವೆಂದು ಹೇಳಿದಂಥದ್ದು, ಅಥವಾ ಬೆಂಗಳೂರಿನಲ್ಲಿ ಅಥವಾ ಮುಖ್ಯಮಂತ್ರಿಯವರು ಸೂಚಿಸಿದ ಸ್ಥಳದಲ್ಲಿ ಅಥವಾ ರಾಜ್ಯಪಾಲರು ಆ ಥರ ಕೊಡ್ತಾರೆ. ಕರೆಕ್ಟ್ ಅದು ಇಲ್ಲ, ಅಧ್ಯಕ್ಷರು. ಈ ಪಾಯಿಂಟ್ ಅನ್ನು ನೆನ್ಪಿಡಿ. ಇದೇ ರೀತಿ ಕ್ವಶನ್ ಬರೋದು ನಿಮಗೆ. ನೀವು ಫಾಸ್ಟ್ ಆಗಿ ಬುಕ್ಸ್ ಅಲ್ಲಿ ಓದ್ತಾ ಓದ್ಬೇಕಾದ್ರೆ ಹಂಗೆ ಓದ್ಕೊಂಡು ಹೋಗಿರ್ತಿ, ಏನೋ ಓದಿದ್ನಲ್ಲ ಅಂತ ಹಂಗಾಗುತ್ತೆ. ಈ ಎಕ್ಸ್ಪ್ಲನೇಷನ್ ಇಂದ ನಿಮಗೆ ಯೂಸ್ ಆಗೋದು ಎಲ್ಲಿಂದ ಹೆಂಗ್ ಕೇಳ್ತಾರ ಅಂತ ಇಷ್ಟು ನೀಟಾಗಿ ನೋಡ್ಕೊಂಡ್ಬಿಟ್ರೆ ಏನೂ ನೀವು ಎಕ್ಸ್ಟ್ರಾ ಓದೋ ಅವಶ್ಯಕತೆನೇ ಇಲ್ಲ. ಇದು ನೆನಪಿರ್ತದ. ಸೆಕ್ಷನ್ ಎಂಟರಲ್ಲಿ ಇವೆಲ್ಲ ಮೂರು ಪಾಯಿಂಟ್ ಇದಾವು. ಮೂರು ಪಾಯಿಂಟ್ ಸೀರಿಯಲ್ ಆಗಿ ಹೇಳ್ಬೇಕಂತ ಅನ್ನಲ್ಲ. ಸೆಕ್ಷನ್ ಎಂಟು ಆಯೋಗದಿಂದ ನಿಯಂತ್ರಿಸಬೇಕಾದ ಕಾರ್ಯವಿಧಾನದ ಬಗ್ಗೆ ಹೇಳುತ್ತೆ, ಅಷ್ಟೇ ನೆನ್ಪಿಟ್ರೆ ಸಾಕು. ಇದನ್ನ ನಿಮಗೆ ಕ್ವಶನ್ ಡೈರೆಕ್ಟ್ ಆಗಿ ಕೇಳ್ತಾರೆ, ಸೊ ಯಾವ ಸೆಕ್ಷನ್ ಅಲ್ಲಿ ಬರ್ತಾ ಅಂತೆಲ್ಲ ಕೇಳಲ್ಲ. ಆಯೋಗ ಎಲ್ಲಿ, ಬೆಂಗಳೂರಿನಲ್ಲಿ ಅಥವಾ ಅಧ್ಯಕ್ಷರಿಗೆ ಯಾವ ಪ್ಲೇಸ್ ಅಲ್ಲಿ, ಈಗ ಅಧ್ಯಕ್ಷರಿಗೆ ಬೆಳಗಾಮಲ್ಲಿ ನಡೆಸ್ಬೇಕು ಅನಿಸ್ತದೆ ಅಂದ್ರೆ ಬೆಳಗಾಮಲ್ಲಿ ನಡೆಸೋದು. ಅಲ್ಲಿ ನಮ್ಮ ರಿಲೇಟಿವ್ಸ್ ಅದಾರೆ, ಅಲ್ಲೇ ಬೆಳಗ್ಗೆ ಚಹಾ ಕುಡಿದು ಚೆನ್ನಾಗಿ ಒಂದು ಕುಂದಾಗಿಂದ ಮಧ್ಯಾಹ್ನ ಕುಂದ ತಿಂದು ಊಟ ಗೀಟ ಮಾಡ್ಬೋದು ಅಂತ ಅನ್ಕೋ ಅವ್ರಿಗೆ ಅನಿಸ್ತಂದ್ರೆ ಅವತ್ತು ಅಲ್ಲಿ ನಡೆಸ್ಬೋದು. ಓಕೆ, ಅಧ್ಯಕ್ಷರಿಗೆ ಅನಿಸ್ಬೇಕು, ಬೇರೆದವ್ರಿಗೆಲ್ಲ ಅವ್ರಿಗೆ. ಆಯೋಗ ತನ್ನದೇ ಆದ ಕಾರ್ಯವಿಧಾನ, ಇದು ಮೋಸ್ಟ್ ಇಂಪಾರ್ಟೆಂಟ್, ತುಂಬಾ ಎಕ್ಸಾಮ್ಗಳಲ್ಲಿ ಇರ್ತದೆ ಇದು. ಎಲ್ಲ ಬೇರೆ ಬೇರೆ ಒಂದು ಕಮ್ಮಿ ಇದಕ್ಕೂ ಕೂಡ ಇರ್ತದೆ ನೋಡಿ. ನಾವು ಕಾನ್ಸ್ಟಿಟ್ಯೂಷನಲ್ ಬಾಡಿ ಅಂತ ಅಂದಿರ್ತೇವಲ್ಲ, ಕೆಲವೊಂದು ನಾನ್ ಕಾನ್ಸ್ಟಿಟ್ಯೂಷನಲ್ ಬಾಡಿಗೂ ಕೂಡ ಇದಿರ್ತದೆ. Commission shall regulate its own procedure, ಇದು ಇಂಪಾರ್ಟೆಂಟ್, ತುಂಬಾ ಇದರಲ್ಲಿ ಕೇಳ್ತಾರೆ ಇದನ್ನ. ಹೇಳಿಕೆಗಳನ್ನು ನಾಲ್ಕು ಹೇಳಿಕೆಗಳನ್ನು ಕೊಟ್ಟು ಇದರಲ್ಲಿ ಯಾವುದು ಸರಿ ಯಾವುದು ತಪ್ಪು, ಅವಾಗ ಸೆಕ್ಷನ್ ಏನು ಕೇಳಿರಲ್ಲ, ನಾಲ್ಕು ಸಾಮಾನ್ಯವಾದ ಹೇಳಿಕೆಗಳನ್ನು ಕೊಟ್ಟು ಬಿಡ್ತಾರೆ. ಆಯೋಗ ತನ್ನದೇ ಆದ ಕಾರ್ಯವಿಧಾನ, ಅದೇನಾದ್ರೂ ಅದಕ್ಕೆ ಮತ್ತೆ ರೂಲ್ಸ್ ಇಲ್ಲ, ತನಗೆ ಏನು ಅನ್ಸುತ್ತೆ ಹೆಂಗ್ ಅನ್ಸುತ್ತೆ ಆ ಥರ ಕಾರ್ಯವಿಧಾನ. ಈಗ ನೀವು ಹೇಗೆ ಓದ್ತಾ ಇದ್ರಿ, ನಿಮ್ಮದೇ ಆದ ಕಾರ್ಯವಿಧಾನ. ಯಾವುದು ಕೋಚಿಂಗ್ ಸೆಂಟರ್ ನೀವು ಜಾಯ್ನ್ ಆಗಿಲ್ಲ ಅಂದ್ರೆ ನಿಮ್ಮದೇ ಆದ ಕಾರ್ಯವಿಧಾನ, ಟೈಮ್ ಟೇಬಲ್ ಹಾಕೊಂತೀರಿ, ಇವತ್ತು ಬೆಳಿಗ್ಗೆ ಏನು ಮಾಡಬೇಕು, ಒಂದು ವಾರದಲ್ಲಿ ಏನು ಮಾಡಬೇಕು, ಒಂದು ತಿಂಗಳು ಏನಾಗಬೇಕು, ಈ ರೀತಿ ನಿಮ್ಮದೇ ಆದ ಕಾರ್ಯವಿಧಾನ ಇರ್ತದೆ ಅದು. ಸೊ ನಿಮ್ಮ ಓನ್ ಪ್ರೊಸೀಜರ್ ಇರ್ತದೆ, ಇದು ಇಂಪಾರ್ಟೆಂಟ್, ಇದನ್ನು ಪಕ್ಕಾ ಕ್ವಶನ್ ಕೇಳ್ತದೆ ಇದು. ಆಯೋಗದ ಎಲ್ಲ ಆದೇಶ ಮತ್ತು ನಿರ್ಧಾರಗಳನ್ನ ಸದಸ್ಯ ಕಾರ್ಯದರ್ಶಿ ಅವರಿಂದ ಪ್ರಮಾಣೀಕರಿಸಬೇಕು, ಇದು ಇಂಪಾರ್ಟೆಂಟ್. ಈಗ ಆಯೋಗದ ಅಧ್ಯಕ್ಷರಿದ್ದಾರೆ ಕಾಂತರಾಜ್ ಆಗ್ಲಿ, ಈ ಕರ ಅವ್ರು ಹೆಗಡೆ ಅವರು ಅವರು ರಿಸೈನ್ ಮಾಡಿದ್ದಾರೆ, ಈಗ ಅವರೇ ಸೈನ್ ಮಾಡ್ಬಿಡ್ತಾರ. ಈ ನಮ್ಮ K P S C ಚೇರ್ಮನ್ ಯಾರಿದ್ದಾರೆ ಈಗ ಕಮೆಂಟಲ್ಲಿ ಹೇಳಿ ಸ್ನೇಹಿತರೆ. ಆ ಕ KPSC ಯಾವ್ದಾದ್ರು ಒಂದು ಬರುತ್ತಲ್ಲ, ಯಾವುದೇ ರೀತಿ ಪತ್ರಿಕಾ ಪ್ರಕಟಣೆ ಏನೇ ಬಂದಾಗ, ರಿಸಲ್ಟ್ ಬಂದಾಗ KPSC ಆ ಚೇರ್ಮನ್ ಸಿಗ್ನೇಚರ್ ಎಲ್ಲಾದ್ರೂ ನೋಡಿದೀರಾ? ಇರಲ್ಲ. ಯಾರು ಮಾಡ್ತಾರೆ ಅಲ್ಲಿ? ಇಲ್ಲಿ ಸದಸ್ಯ ಕಾರ್ಯದರ್ಶಿ ಅವರಿಂದ ಪ್ರಮಾಣೀಕರಿಸಬೇಕು ಯಾವಾಗಲೂ. ನಮ್ಮಲ್ಲಿ ಯಾರು ಮಾಡಿರ್ತಾರೆ? ಈ ಎಕ್ಸಾಮ್ ರಿಲೇಟೆಡ್ ಆದ್ರೆ ಕಂಟ್ರೋಲರ್ ಅಂತ ಅವ್ರು ಮಾಡಿರ್ತಾರೆ, ಇಲ್ಲ KPSC secretary ಅವರಿಂದ ಸಿಗ್ನೇಚರ್ ಆಗಿರ್ತಾರೆ ಅಲ್ವಾ. ಎಕ್ಸಾಮ್ ಕಂಟ್ರೋಲರ್ ಅಂತ ಒಬ್ರು IAS ಇರ್ತಾರೆ, ಈ ಸೆಕ್ರೆಟರಿ ಒಬ್ರು IAS ಇರ್ತಾರೆ. ಸೊ ಅವರಿಂದ ನಾರ್ಮಲಿ ಆಗೋದು ಅಧಿಕಾರಿಗಳು. ನಿಮ್ಮ ಮುಂದೆ ನೀವು ಆಫೀಸರ್ ಹಾಕಿರೋ ನೀವೇ ಸೈನ್ ಮಾಡೋದು ಎಲ್ಲದಕ್ಕೂ. ಇಂಡಿಯನ್ polity ಯಲ್ಲಿ ನೋಡ್ತಿಲ್ಲ, ಮಿನಿಸ್ಟರ್ ಯಾವ್ದಾದಕ್ಕೂ ಜವಾಬ್ದಾರಿ ಇರ್ತಾರ ಅವರು ಇರಲ್ಲ. ಪ್ರತಿಯೊಂದು ಸೈನ್ ಮಾಡೋದು ನಿಮಗೆ ಅಧಿಕಾರಿಗಳೇ ಮಾಡ್ತೀರಿ, ನೀವು ನೀವು ಆನ್ಸರಬಲ್ ಅದಕ್ಕೆ. ಈಗ ಕೋರ್ಟ್ಗಳು ಕರಿತಾವಲ್ಲ, ಸುಪ್ರೀಂ ಕೋರ್ಟ್ ಆಗಲಿ ಹೈಕೋರ್ಟ್ ಆಗಲಿ, ಮುಖ್ಯಮಂತ್ರಿ ಬಂದು ನನ್ನ ಮುಂದೆ ಭೇಟಿ ಆಗ್ಬೇಕಂತ ಯಾವತ್ತಾದ್ರೂ ಹೇಳಿತ್ತ ಅದು ಆ ಥರ? ಅದನ್ನೇನು ಹೇಳುತ್ತೆ normally chief secretary of Karnataka ಅವ್ರು ಬರ್ಬೇಕು, ನನಗೆ ಎಕ್ಸ್ಪ್ಲೈನ್ ಮಾಡಬೇಕು ಅಂದ್ರೆ ಅವ್ರ ಹೆಸರಲ್ಲಿ ನಡೀತಾ ಇರ್ತದೆ ಅದು. ಆಕ್ಚುಲಿ ಸೈನ್ ಮಾಡೋದು ಅವ್ರು ಮಾಡ್ತಾರೆ ಚೀಫ್ ಸೆಕ್ರೆಟರಿ ಅಲ್ವಾ. ಮುಖ್ಯಮಂತ್ರಿ ಆ ಥರದ ಸೈನ್ ಆಗಿ ಡೈರೆಕ್ಟ್ ಆಗಿ ಬಂದಿರಲ್ಲ. ಈ ತರ ಚೀಫ್ ಸೆಕ್ರೆಟರಿ ಅವರಿಂದ ಸಿಗ್ನೇಚರ್ ಆದ ಪ್ರಮಾಣೀಕರಿಸಬೇಕು. ಯಾರು ಮಾಡಬೇಕು? ಸದಸ್ಯ ಕಾರ್ಯದರ್ಶಿ. ಅಧ್ಯಕ್ಷರು ಪ್ರಮಾಣೀಕರಿಸಬೇಕು ಅಂದ್ರೆ ಕರೆಕ್ಟಾ? ಇಲ್ಲ. ರಾಜ್ಯಪಾಲರು ಪ್ರಮಾಣೀಕರಿಸಬೇಕು? ಇಲ್ಲ. ಸದಸ್ಯ ಕಾರ್ಯದರ್ಶಿಯವರು ನಮಗೆ ಪ್ರಮಾಣೀಕರಿಸಬೇಕು. ಅದಕ್ಕೆ ಈ ಮೂರೂ ಪಾಯಿಂಟ್ ಅನ್ನ ಎಕ್ಸಾಮ್ ಅಲ್ಲಿ ಪಕ್ಕಾ ಕೇಳ್ತಾರೆ, ಸ್ಟೇಟ್ಮೆಂಟ್ ವೈಸ್ ಕೇಳ್ತಾರೆ ಇದನ್ನ. ಇದು ಎಲ್ಲಿದೆ ಸ್ನೇಹಿತರೆ? ಸೆಕ್ಷನ್ ಎಂಟರಲ್ಲಿ ಆಯೋಗದಿಂದ ನಿಯಂತ್ರಿಸಬೇಕಾದ ಕಾರ್ಯವಿಧಾನ. ಇವು ಮೂರು ಸೀರಿಯಲ್ ವೈಸ್ ಹೇಳಿ ಅಂತ ಹಂಗೆಲ್ಲ ಅದನ್ನ ಅನ್ನೆಸೆಸರಿ ಒಂದಾಗಿಂದ ಇದು ಎರಡನೇದೇ ಬರ್ಬೇಕು ಹಂಗಲ್ಲ. ಮೂರು ಪಾಯಿಂಟ್ ನೆನ್ಪಿಟ್ರೆ ಸಾಕು. ಇವು ಮೂರು ಇದಾವ ಅನ್ನೋದನ್ನು ಬೇಡ, ಎಷ್ಟಿದಾವ ಅಂತ ಹಂಗೆಲ್ಲ ಕೇಳಲ್ಲ. ಒಟ್ಟಿನಲ್ಲಿ ಈ ಕಾನ್ಸೆಪ್ಟ್ ನಿಮಗೆ ನೆನಪಿದ್ರೆ more than sufficient. Okay, right. ಈಗ ನಂತರ ಏನಾಗ್ತದೆ? ಚಾಪ್ಟರ್ ತ್ರೀ. ಚಾಪ್ಟರ್ ತ್ರೀಯಲ್ಲಿ ಸೆಕ್ಷನ್ ಒಂಬತ್ತು, ಸೆಕ್ಷನ್ ನೈನ್ ಪ್ರಕರಣ ಒಂಬತ್ತು, ಅದರಲ್ಲಿ ತುಂಬಾ ಪಾಯಿಂಟ್ಗಳಿದಾವೆ. Powers and functions of the commission. Powers and functions of the commission ಯಾವ ಸೆಕ್ಷನ್ ಅಲ್ಲಿ ಕೊಟ್ಟಾರ ಅಂತ ಕೇಳ್ತಾರೆ. ಓಕೆ, ಮೂರನೇ ಚಾಪ್ಟರ್ ಅಧ್ಯಾಯ ಮೂರು ಪ್ರಕರಣ ಒಂಬತ್ತು, chapter three section nine. Chapter three K G F ಕೂಡ ಬರ್ತೈತೆ ಅಂದ್ರಲ್ಲ, powerful powerful people comes from powerful places, ಆ ಥರ ಚಾಪ್ಟರ್ ತ್ರೀ ಮುಂದೆ ಬಂದ್ರೆ, ಚಾಪ್ಟರ್ ತ್ರೀ ಬಂದ್ರೆ power powers and functions of commission. Okay, powers and functions ಯಾವ ಇಷ್ಟೇ ಕೇಳ್ತಾರೆ ಅದನ್ನ ಸೆಕ್ಷನ್ ಕೇಳ್ಬೇಕಂದ್ರೆ. ಮಿಕ್ಕಿದ ಪವರ್ಸ್ ಏನಿದೆ ಅನ್ನೋದನ್ನ ಇದನ್ನ ಡೈರೆಕ್ಟ್ ಆಗಿ ಬೇರೆ ಕ್ವಶನ್ ಕೇಳ್ತಿರ್ತಾರೆ. ಇದು ಕ್ಲಿಯರ್ ಆಗ್ತದಾ? ಮತ್ತೆ ನೆಕ್ಸ್ಟ್ ಕ್ಲಾಸಲ್ಲಿ ಇದ್ರ ಬಗ್ಗೆ ಪವರ್ಸ್ ಅಂಡ್ ಫಂಕ್ಷನ್ಸ್ ಅನ್ನ ನೋಡೋಣ ಸ್ನೇಹಿತರೆ. ಚೆನ್ನಾಗಿ ಓದಿ ಓದ್ತಾರೆ. ಇವತ್ತು ನಾನು ಪಿ ಡಿ ಎಫ್ ಅನ್ನ ಹಾಕಿಬಿಡ್ತೀನಿ, ಪೂರ್ತಿ ಕವರ್ ಆಗಿರ್ತದೆ. ಮತ್ತೆ ಒಂದು ಪಿ ಡಿ ಎಫ್ ಅದಾದ ನಂತರ ಮತ್ತೆ ಇನ್ನೊಂದಿಷ್ಟು ಒಂದು ಮೂರು ಪಿ ಡಿ ಎಫ್ ಹಾಕ್ತೇನೆ. ಮತ್ತೆ ನೆಕ್ಸ್ಟ್ ನಾಳೆ ಅನ್ನೋತ್ಲೆ ಎರಡನೇದ್ದು, ನಾಡಿದ್ದು ಅನ್ನೋತ್ಲೆ ಮತ್ತೆ ಮೂರನೇದು ಆಗಿರ್ತದೆ. ಎರಡು ದಿನ ಟೈಮ್ ಸಿಗ್ತದೆ, ಮತ್ತೆ ಫಾಸ್ಟ್ ಆಗಿ ರಿವಿಷನ್ ಮಾಡ್ಬೋದು. ಓಕೆ, ಆ SANGATI SIR ACADEMY app ಅಂತ ಇರ್ತದೆ ಸ್ನೇಹಿತರೆ, ಇದು ನಿಮ್ಮ ಸ್ನೇಹಿತರಿಗೆ ಕೂಡ ತಿಳಿಸಿ.
ಅಲ್ಲಿ ಈ ಆ್ಯಪನ್ನು ಡೌನ್ಲೋಡ್ ಮಾಡಿ, SANGATI SIR ACADEMY. ಅದರಲ್ಲಿ ನಾನು ಇದನ್ನು ಯಾವುದನ್ನು ಪಿ ಡಿ ಎಫ್ ಅನ್ನು ಹಾಕಿರ್ತೀನಿ, ನೋಡ್ತಾ ಹೋಗಿ. ಈ ಕ್ಲಾಸ್ ಇಷ್ಟ ಆಗಿತ್ತಂದರೆ ನೀವು ಅದನ್ನು ತಗೋಬೋದು. Sangati sir academy, Sangati sir academy ಅಂತ ಯೂಟ್ಯೂಬ್ ಚಾನಲ್, ಈ ಥರ ಟೆಲಿಗ್ರಾಮ್ ಚಾನಲ್ ನಿಮ್ಮ ಸ್ನೇಹಿತರಿಗೆ ಹೇಳ್ತಾ ಹೋಗಿ, ಚೆನ್ನಾಗಿ ಓದಿ, ಇವೆಲ್ಲ ಸಿಲೆಬಸ್ ಕಂಪ್ಲೀಟ್ ಆಗ್ತಾ ಹೋಗ್ತದೆ. ಓಕೆ, ಸೊ ಇನ್ನೂ ಕೂಡ ಇವನ್ನ ನಾನು ಇನ್ನೂ ಫಾಸ್ಟಾಗಿ ನೋಟ್ಸ್ ಮಾಡಬೇಕು. ಇವನ್ನ ಆ್ಯಕ್ಚುಲಿ ಇನ್ನೂ ಕೆಲವೊಂದು ಪಾಯಿಂಟ್ಗಳು ಉಳಿದಾವು ಬೇರೆ ಬೇರೆ ಕಡೆಯಿಂದ, ಅವೆಲ್ಲ ತಗೊಂಡು ಈ ಥರ ನೋಟ್ ಡೌನ್ ಮಾಡಿ ನಿಮಗೆ ಪಿ ಡಿ ಎಫ್ ಅಂತೂ ಪಕ್ಕಾ ಕೊಟ್ಟಿರ್ತೀನಿ. ಇದು ಕ್ಲಾಸ್ಗಳನ್ನು ಕೂಡ ಕವರ್ ಮಾಡೋಣ. ಓಕೆ, thank you. ಚೆನ್ನಾಗಿ ಓದಿ, ಮತ್ತೆ ನೆಕ್ಸ್ಟ್ ಕ್ಲಾಸಿಗೆ ಭೇಟಿ ಆಗೋಣ.